Episode 15. ನನಗೆ ನೀನು ಏನಾಗೋಕೆ ಬಿಡಲ್ಲ. ಹರ್ಷದ್ ವಿಷ್ಣುಗೆ ಆಗ, ನೀವು ದೂರ ಇದ್ದು ಏನು ಮಾಡೋಕ್ಕಾಗಿಲ್ಲ, ನಾನು ಹತ್ತಿರ ಇದ್ದು ಏನೂ ಮಾಡೋಕ್ಕಾಗಿಲ್ಲ ಅಂತ ಅವರನ್ನು ಸಮಾಧಾನ ಮಾಡ್ದ. ಆಗ ವಿಷ್ಣು, ಆದರೂ ನಾನು ಅವಳು ಯಾಕೆ ಫೋನ್ ಮಾಡಿದ್ಲು ಅಂತ ತೆಗೆದು ಮಾತಾಡಿದರೆ ಅವ್ರ ಜೀವಕ್ಕೆ ಎಷ್ಟು ಸಮಾಧಾನ ಅನ್ನಿಸ್ತಿತ್ತು, ಆದರೆ ನಾನು ಆ ಕೆಲಸ ಮಾಡಿಲ್ಲ ಸರ್ ಅಂತ ಹೇಳ್ದ. ಹರ್ಷದ್, ನೋಡಿ ವಿಷ್ಣು ಅವರೇ, ಯಾರು ನಮ್ಮ ಜೊತೆ ಎಷ್ಟು ದಿನ ಇರ್ತಾರೆ ಅನ್ನೋದು ಮೊದಲೇ ಡಿಸೈಡ್ ಆಗಿರುತ್ತೆ. ಅವರು ಈಗ ನಮ್ಮನ್ನು ನಮ್ಮಿಂದನೇ ಬಿಟ್ಟು ಹೋದರು ಅಂತ ಕೊರಗಿದ್ರೆ ಏನು ಯೂಸ್ ಇಲ್ಲ. ಅವರು ಎಷ್ಟು ದಿನ ಇರಬೇಕು ಅಂತ ಇತ್ತು ಅಷ್ಟು ದಿನ ಅವ್ರು ನಮ್ಮ ಜೊತೆ ಇದ್ದಾರೆ, ನಾವು ಅದೇ ನೆನಪಲ್ಲಿ ಖುಷಿಯಾಗಿರೋಣ ಅಂತ ವಿಷ್ಣುಗೆ ಸಮಾಧಾನ ಮಾಡ್ದ. ಇಬ್ಬರು ಮಾತಾಡ್ತಾ ಕಾಡಿನ ಕಡೆ ಹೊರಟರು. ಸ್ವಲ್ಪ ದೂರ ಬಂದಮೇಲೆ ಹರ್ಷದ್ ಹೇಳ್ದ, ಟೆಂಪೋ ಒಳಗೆ ಬರೋದಿಲ್ಲ, ನಮ್ಮನ್ನ ಇಲ್ಲೇ ಬಿಟ್ಟು ಹೋಗಿ ಅಂತ ಹೇಳಿ ಗಾಡಿ ನಿಲ್ಲಿಸ್ದ. ಆಗ ವಿಷ್ಣು, ಅಲ್ಲ ಸರ್, ನೀವು ಇಲ್ಲಿಗೆ ಹೊಸಬ್ರು ಅನ್ಸತ್ತೆ, ಆದರೆ ಈ ಕಾಡಲ್ಲಿ ಮುಂದೆ ಗಾಡಿ ಹೋಗಲ್ಲ ಅಂತ ನಿಮಗೆ ಹೇಗೆ ಗೊತ್ತು? ಆಗ ಹರ್ಷದ್ ಹೇಳ್ದ, ಅದು ಹಾಗೇನೆ, ನಾನು ನನ್ನ ಹೀನಾ ಇದೇ ಕಾಡಲ್ಲಿ 15 ದಿನ ಬದುಕಿದ್ವಿ, ಅವಳ ನೆನಪು ನನಗೆ ಸಿಗೋದು ಇಲ್ಲಿ ಮಾತ್ರ ಅಂತ ಹೇಳಿ ಸುಮ್ಮನಾದ. ಆಗ ವಿಷ್ಣು, ಆದರೂ ಇದು ಕಾಡು ಸರ್, ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರಾ, ನಿಮಗೂ ಅಪ್ಪ ಅಮ್ಮ ಇದ್ದಾರೆ ಅಲ್ವಾ, ಮನೆಗೆ ಹೋಗಿ ಸರ್ ಅಂತ ವಿಷ್ಣು ಹೇಳ್ತಾ ಇದ್ದ. ಹರ್ಷದ್, ನೋಡಿ ವಿಷ್ಣು, ಈ ಕಾಡು ನನಗೆ ತಿಳಿದಿದೆ, ಎಲ್ಲಿ ಯಾವ ಪ್ರಾಣಿಗಳಿದೆ ಅಂತನೂ ನನಗೆ ಗೊತ್ತು, ನೀವು ಚಿಂತಿಸಬೇಡಿ, ನಾನು ನಿಮಗೆ ಇಲ್ಲಿಂದ ಹೊರಡೋ ದಿನ ಫೋನ್ ಮಾಡ್ತೀನಿ, ನೀವು ಬಂದು ಕರ್ಕೊಂಡು ಹೋಗ್ತೀರಾ ಅಂತ ವಿಷ್ಣು ಕೇಳ್ದ. ಸರಿ ಸರ್, ಕರ್ಕೊಂಡು ಹೋಗ್ತೀನಿ, ಆದರೆ ಹುಷಾರು ಸರ್, ಏನೇ ಆದರೂ ಇದು ಕಾಡೆ, ನಮ್ಮ ಗಮನ ನಮಗಿರಬೇಕು, ಹುಷಾರಾಗಿ ಬನ್ನಿ ಸರ್ ಅಂತ ಹೇಳಿ ಅವನು ಅವ್ರಿಗೆ ನಂಬರ್ ಕೊಟ್ಟ. ಆದರೆ ನೆಟ್ವರ್ಕ್ ಇಲ್ಲದ ಕಾರಣ ಮಿಸ್ ಕಾಲ್ ಹೋಗಲಿಲ್ಲ. ಆಗ ಸರ್, ಮಿಸ್ ಕಾಲೇ ಬರ್ತಾ ಇಲ್ವಲ್ಲ ಸರ್, ಇದೇನು ಮಾಡೋದು, ನೀವು ನನಗೆ ಫೋನ್ ಮಾಡಿದ್ರೆ ನಿಮಗೆ ಹೇಗೆ ಫೋನ್ ಕನೆಕ್ಟ್ ಆಗುತ್ತೆ ಅಂತ ಹೇಳ್ದ. ವಿಷ್ಣು ಅವರೇ, ನನ್ನ ನಂಬರ್ ನಿಮ್ಮ ಹತ್ರ ಇರಲಿ ಅಂತ ಹೇಳಿ ಹರ್ಷದ್ ವಿಷ್ಣುಗೆ ಅವ್ನ ನಂಬರ್ ಕೊಟ್ಟು, ಸರಿ ವಿಷ್ಣು, ನೀವು ಹುಷಾರಾಗಿ ಮನೆಗೆ ಹೋಗಿ, ನಿಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ ಅಂತ ಹೇಳ್ದ. ಹರ್ಷಗೆ ವಿಷ್ಣುವಿಗೆ ತಮ್ಮ ಹೆಂಡತಿ ಮೇಲೆ ಇರೋ ಪ್ರೀತಿ ಎಲ್ಲನೂ ನೋಡಿ ಹಿಂದೆ ಹೋಗ್ತಿದ್ದವನು ಬಂದು ಅವ್ರಿಗೆ ಒಂದು ಹಗ್ ಕೊಟ್ಟು, ನೀವು ತುಂಬ ಒಳ್ಳೆಯವರು, ನಿಮ್ಮನ್ನು ನೋಡಿ ನಾನು ಅವಳ ನೆನಪಲ್ಲಿ ನಿಮ್ಮ ರೀತಿಯೇ ಇದ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಆಗ ವಿಷ್ಣು, ನಿಮಗೆ ಒಳ್ಳೇದಾಗಲಿ ಸರ್, ನನಗೇನೂ ಆಯಸ್ಸಿಲ್ಲ, ಆದರೆ ನಿಮಗೆ ಆಯಸ್ಸು ಎಲ್ಲ ಇದೆ, ಜೀವನಕ್ಕೆ ಮತ್ತೊಂದು ಹೆಣ್ಣು ಬಂದರೂ ಯಾವ ತೊಂದರೆನೂ ಇಲ್ಲ ಅಂದ್ಕೊಂಡು ಅಲ್ಲಿಂದ ಹೊರಟ. ಮತ್ತೊಂದು ಹುಡುಗಿ ನಿಮ್ಮ ಜೀವನಕ್ಕೆ ಬರಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಹರ್ಷದ್ ಕಾಡೊಳಗೆ ನಡ್ಕೊಂಡು ಹೋಗ್ತಾ ಸುತ್ತ ನೋಡ್ತಾ ಇದ್ದ.
ಎಲ್ಲಿ ನೋಡಿದ್ರು ಅವನಿಗೆ ಅವಳೇ ಕಾಣಿಸ್ತಾ ಇದ್ಲು. ಅವಳೊಂದಿಗೆ ನೀರು ತರೋದಕ್ಕೆ ಹೋಗಿ ಮಾಡ್ಕೊಂಡು ಜಗಳ, ಅವಳಿಗೆ ಹಾವು ಬಂತು ಅಂತ ಸುಳ್ಳು ಹೇಳಿ ಎದುರಿಸಿದ್ದು ಪ್ರತಿಯೊಂದು ಅವನಿಗೆ ನೆನಪಾಗ್ತಾ ಇತ್ತು. ಹಾಗೆ ಅವಳು ಇದ್ದ ಜಾಗ, ಅವಳು ಮಾಡಿದ ತರಲೆ ಅದೆಲ್ಲನೂ ನೋಡ್ತಾ ಮುಂದೆ ಹೋದ. ಸ್ವಲ್ಪ ಸಮಯದ ನಂತರ ಆ ಗುಡಿಸಲು ಸಿಕ್ತು. ಅದನ್ನ ನೋಡಿ ಅವನಿಗೆ ಮನಸ್ಸಲ್ಲಿದ್ದ ದುಗುಡವೆಲ್ಲ ಆಚೆ ಬಂದಂತಾಗಿ ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಆರಂಭಿಸ್ತು. ಗುಡಿಸ್ದೊಳಗಡೆ ಹೋಗಿ ಅವಳ ಜೊತೆಗಿದ್ದ ಕ್ಷಣನ ನೆನೆಸ್ಕೊಂಡು ಹೋಗ್ತಾ ಇದ್ದ. ಗೋಡೆ ಮೇಲೆ ಗೀಚಿದ್ದ ಅವಳ ಹೆಸರು, ಪಕ್ಕದಲ್ಲಿ ಕೋಪಿಷ್ಟ ಅಂತ ಬರೆದಿದ್ದ ಅವ್ರ ಹೆಸರು ಎಲ್ಲನೂ ಮುಟ್ಟಿ ಅವಳು ಫೀಲ್ ಮಾಡ್ತಾ ಇದ್ದ. ಸ್ವಲ್ಪ ಸಮಯದ ಬಳಿಕ ಅವನ ಕೆಳಗೆ ನೋಡಿದಾಗ ಅವನ ಕ್ಯಾಮ್ರಾ ಅಲ್ಲೇ ಬಿದ್ದಿತ್ತು. ಅದನ್ನು ತಗೊಂಡು ನೋಡ್ದ. ಅವನದ್ರಲ್ಲಿ ಅವಳು 3-4 ಫೋಟೋಗಳನ್ನ ತೆಗೆದಿದ್ದ. ಅದನ್ನ ನೋಡಿ ಅವನಿಗೆ ಆ ದಿನ ನೆನಪಾಯ್ತು. ಹೀನಾ ಕಾಡಿಗೆ ಬಂದು 10 ದಿನ ಆಗಿತ್ತು. ಆಗ ಅವಳು ಅದು ಇದು ಅಂತ ಮಾತಾಡ್ತಾ ಅವನಿಗೆ ತಲೆ ತಿಂತಾ ಇದ್ಲು. ಹಾಗೆ ಕೇಳೆ, ನೀನು ಕಾಡು ಕೋತಿ ಥರ ಮೇಲ್ ಏನಿದೆ, ಯಾಕೆ ಆ ರೀತಿ ಮೇಲ್ ನೋಡ್ತಾ ಇದೀಯಾ ಅಂತ ಹೇಳ್ದ. ಹೀನಾ, ಏನಿಲ್ಲ, ಕೋತಿ ಮರದ ಮೇಲಿದ್ರೆ ಅಂತ ಬಂದು ಕಚ್ಬಿಟ್ರೆ ಭಯ ಆಗಲ್ವಾ, ಅದಕ್ಕೆ ಮೇಲ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಅಲ್ಲ, ನೀನು ಮೇಲ್ ನೋಡ್ಕೊಂಡು ರೋಡ್ ಹುಡುಕ್ತಾ ಇದೀಯಾ, ಎಂಥ ಹುಡುಗಿ ನೀನು, ಏನು ಹೇಳ್ಬೇಕು ನಿನಗೆ ಅಂತ ಬೈತಾ ಇದ್ದ. ಏ ಸಾಕಿರೋ, ನಾನು ಮೇಲ್ ನೋಡ್ಕೊಂಡು ಬಂದರೆ ರೋಡ್ ಸಿಗಲ್ವಂತೆ, ನೀನು 5-6 ದಿನದಿಂದ ನೆಲನೇ ನೋಡ್ಕೊಂಡು ಬರ್ತಾ ಇದ್ದೆ ತಾನೇ, ಆದರೆ ರೋಡಲ್ಲಿ ಸಿಕ್ತು ನಿನಗೆ, ಹೇಳು ಹೇಳು ಅಂತ ಸೊಂಟದ ಮೇಲೆ ಕೈ ಇಟ್ಕೊಂಡು ಅವನಿಗೆ ಕೇಳಿದ್ಲು. ನೋಟ್ this point ಅಲ್ವಾ? ಆಗ ಹರ್ಷದ್ ಅದು ಆಗಲ್ಲ ಅಂತ ಹೇಳ್ದ. ಹೀನಾ ಇನ್ನು ಹೇಗೆ ಅಂತ ಕೇಳಿದ್ಲು. ಅವ್ರಿಗೆ ಇವಳನ್ನ ಕಾಡಿಸ್ಬೇಕು, ಕಾಡಿಸ್ಲೇ, ನೀನು ಹೇಳಿದ ನಿಜ ಬಿಡು, ಹುಷಾರಾಗಿ ನೋಡ್ಕೊಂಡು ಓಡಾಡಬೇಕು. ಹೀನಾ ಆಗ ಹೌದು ಹೇಳಿದ ಸರಿಯಾಗಿರುತ್ತೆ, ನಿನಗೆ ಕೇಳೋ ಬುದ್ಧಿ ಇಲ್ಲ ಅಷ್ಟೆ ಅಂತ ಬೈದ್ಲು. ಹೂ ಕಣೆ ಅಂತ ಹೇಳ್ದ. ಆಗ ಅವಳು, ಅಲ್ಲ ನೀನು ನನ್ನ ಮಾತಿಗೆ ಏನು ಹೇಳ್ದೆ ಇಷ್ಟು ಬೇಗ ಒಪ್ಕೊಂಡ್ಬಿಟ್ಟೆ, ನಿಜಾನಾ ನೀನು ಮಾತಾಡ್ತಾ ಇರೋದು ಅಂತ ಕೇಳಿದ್ಲು. ಆಗ ಹೌದು ಕಣೆ ಕೋತಿ, ಏನಾದರೂ ಬಂದ್ಬಿಟ್ರೆ ಅಂದೇ ಅಲ್ಲ, ಕೋತಿ ನೀನು ಹಿಂದೆನೇ ನಿಂತಿದೆಯಲ್ಲ, ಅದಕ್ಕೆ ನಿನ್ನ ಮಾತು ಒಪ್ಕೊಳ್ಳೇಬೇಕು, ನಂಬಲೂಬೇಕು ಅಂತ ಹೇಳ್ದ. ಇಷ್ಟು ಕೇಳಿದ ಹೀನಾ ನಿಜ ಹೇಳ್ತಾ ಇದೆಯಾ ಅಂತ ಗಾಬರಿಯಾಗಿ ಅವನನ್ನು ಕೇಳಿದ್ಲು. ಅವನು ಅವಳ ಎಕ್ಸ್ಪ್ರೆಷನನ್ನು ಅವನ ಕ್ಯಾಮ್ರಾದಲ್ಲಿ ಫೋಟೋ ತೆಗ್ದ. ಅವಳು ನಿಜ ಹೇಳು ಅಂತ ಕೇಳ್ತಲೇ ಇದ್ಲು. ಅವನು ನಿಜ ಅಂತ ಹೇಳ್ದ. ಅಷ್ಟೇ, ಅವಳು ಬಂದು ಅವನ ಹಿಂದೆ ನಿಂತ್ಕೊಂಡ್ಬಿಟ್ಲು. ಅವಳು ಅವನ ಹಿಂದೆ ಬಂದು ಭುಜದ ಮೇಲೆ ಅವಳ ಗಲ್ಲ ಇಟ್ಟು ಒಂದು ಕಣ್ ತೆರೆದು ನೋಡಿದ್ಲು. ಅಲ್ಲಿ ಯಾವ ಕೋತಿನೂ ಇರಲಿಲ್ಲ. ಅವಳು ಎಲ್ಲೋಯ್ತು ಕೋತಿ ಅಂತ ಕೇಳಿದ್ಲು. ಆಗ ಹರ್ಷದ್ ಅಲ್ಲಿ ಕೋತಿ ಇದ್ರೆ ತಾನೆ ಅಂತ ಹೇಳ್ದ. ಆಗ ಅವಳು ಮತ್ತೆ ಎಲ್ಲಿ ಹೋಯ್ತು ಅಂತ ಕೇಳಿದ್ಲು. ನಿನ್ನೆ ಬಿಟ್ರೆ ಇಲ್ಲಿ ಯಾವ ಕೋತಿನೂ ಇಲ್ಲ ಕಣೇ ಅಂದ.
ಅವಳಿಗಾಗ ಎಲ್ಲ ಅರ್ಥ ಆಯಿತು. ಆಗ ಅವಳು ಅವನನ್ನು ಕೆಳಗೆ ನೂಕಿದ್ಲು. ಕೆಳಗೆ ಬಿದ್ದು ಅವನು ಹೊಟ್ಟೆ ಹಿಡ್ಕೊಂಡು ನಗೋದಕ್ಕೆ ಶುರು ಮಾಡ್ದ. ಈ ಟೈಮಲ್ಲೂ ಅವನು ಅವಳು ಕೋಪ ಮಾಡ್ಕೊಂಡಿರೋ ಫೋಟೋನ ಕ್ಲಿಕ್ ಮಾಡ್ದ. ಅವಳು ಕೋಪ ಮಾಡ್ಕೊಂಡು ಹೋಗ್ತಾ ಇದ್ಲು. ಅವನು ಏಯ್ ನಿಂತ್ಕೋ ಅಂತ ಕರಿತಾ ಇದ್ದ. ಜಾಸ್ತಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅವನು ಕೇಳು ನಿಜ ಕೋತಿ ಅಂತ ಎದ್ದು ಅವಳು ಹಿಂದೆ ಹೋಗ್ತಾ ಇದ್ದ. ಅವಳು ನಡ್ಕೊಂಡು ಹೋಗ್ತಲೇ ಎಲ್ಲ ಸುಳ್ಳು ನಿಂದು ಅಂತ ಹೋಗ್ತಿದ್ಲು. 2 ನಿಮಿಷ ಆದಮೇಲೆ ಓಡ್ ಬಂದು ಹರ್ಷದ್ನ ಅಪ್ಕೊಂಡು ಕೂತ್ಬಿಟ್ಲು. ಅವನು ಏನಾಯಿತು ಅಂತ ಕೇಳ್ದ. ಕೋತಿ ಇತ್ತು ಅಂತ ಹೇಳಿ ಮತ್ತೆ ಬಿಗಿಯಾಗಿ ಹಪ್ಕೊಂಡ್ಲು. ಹರ್ಷದ್ ಸುಮಾರು 5 ನಿಮಿಷಗಳವರೆಗೆ ನಗ್ತಾನೇ ಇದ್ದ. ಕಂಟ್ರೋಲ್ ಮಾಡಿಕೊಂಡು ಕುಳ್ತಿದ್ದ. ಅವನು ಹೀನಾ ಅದು ಏನು ಮಾಡ್ತು ನಿನಗೆ ಅಂತ ಸೊಂಟ ಹಿಡ್ಕೊಂಡು ಕೇಳ್ದ. ಆಗಾಗಲೇ ಹರ್ಷದ್ಗೆ ಅವಳ ಮೇಲೆ ಲವ್ ಆಗಿತ್ತು. ಅವಳು ಏನೂ ಮಾಡಿಲ್ಲ, ಅದು ದೂರದಲ್ಲೇ ಇತ್ತು, ನನಗೆ ಭಯ ಆಗಿ ಓಡ್ ಬಂದ್ಬಿಟ್ಟೆ ಅಂದ್ಲು. ಇದು ಕೇಳಿ ಅವನಿಗೆ ಇನ್ನೂ ನಗು ಕಂಟ್ರೋಲ್ ಮಾಡೋದಕ್ಕಾಗದೆ ಜೋರಾಗಿ ನಗೋದಕ್ಕೆ ಶುರು ಮಾಡ್ದ. ಆಗ ಅವಳು ಯಾಕೆ ನಗ್ತಾ ಇದೆಯಾ ಅಂತ ಕೇಳಿದ್ಲು. ಅವನು 5 ನಿಮಿಷ ನಕ್ಕು ಆಮೇಲೆ ನೀನು ಏನು ಹೇಳ್ದೆ, ದೂರ ಇರೋದು ನೋಡಿ ಓಡ್ ಬಂದೆ ಅಂತನಾ, ಅಯ್ಯೋ ನಾನು ಅದು ನಿಂಗೆ ಕಚ್ಚೋಕೆ ಬಂತು ಅಂತ ಹೆದರ್ಕೊಂಡಿದ್ಯಾ ಅಂದ್ಕೊಂಡೆ ಅಂತ ಹೇಳ್ತಾ ನಗ್ತಲೇ ಇದ್ದ. ಕಚ್ಬಿಟ್ರೆ ಅಂತ ಭಯ ಆಗೋದಿಲ್ವಾ ನಿನಗೆ ಅಂತ ಕೇಳಿದ್ಲು. ಇಲ್ಲ ಬಿಡು ಆಗಲ್ಲ ನನಗೆ ಅಂತ ಹೇಳ್ದ. ಆಗ ಅವಳು ಅಮ್ಮ ಅಂತ ಅಂದ್ಲು. ಅವನು ಏನಾಯ್ತು ಅಂತ ಅಂದ. ಸಡನ್ನಾಗಿ ಹಿಂದೆ ತಿರುಗಿ ಎಲ್ಲಿ ಅಂತ ಕೇಳ್ದ. ಇಲ್ಲ ಅಲ್ಲಿ ಅಂದ್ಲು ನಗ್ತಾ ಅವಳು. ನನಗೆ ಚಮಕ್ ಕೊಡ್ತೀಯಾ ಅಂತ ಹೇಳ್ದ. ಆಗ ಅವಳು ನಾನು ಅಂದರೆ ಏನು ಸುಮ್ಮನೆನಾ ಅಂದ್ಲು. ಹರ್ಷದ್ ಈಗ ನಿಜವಾಗಿ ಕೋತಿ ಬಂದರೆ ಏನು ಮಾಡ್ತೀಯಾ ಅಂತ ಕೇಳ್ದ. ಅವಳು ಓಡೋಗ್ತೀನಿ ಅಂದ್ಲು. ಓಡ್ ಹೋಗು ಹಾಗಾದರೆ ಅಂತ ಹೇಳ್ದ. ಅವಳು ಯಾಕೆ ಅಂದ್ಲು. ಅಲ್ಲಿ ಕೋತಿ ಇಲ್ಲ ಹಾವಿದೆ ಅಂತ. ಅವಳು ನೀನು ಇದೆಯಾ ಅಲ್ವಾ, ನನಗೇನೂ ಆಗಲ್ಲ ಬಿಡೋದಿಲ್ಲ ಅಂದ್ಲು. ಆಗ ಅವನು ಅವಳ ಕೈ ಹಿಡ್ಕೊಂಡು ಎಳ್ದ್ಕೊಂಡು ನೋಡೆ ಅಲ್ಲಿ ಅಂದ. ಸಣ್ಣ ಹಾವಿನ ಮರಿ ಹೋಗ್ತಾ ಇತ್ತು. ಅವಳು ಆಗ ಪ್ರೀತಿಯಿಂದ ನಾನು ಹೇಳ್ದೆ ಅಲ್ವಾ ನನಗೇನು ಆಗೋಕೆ ಬಿಡಲ್ಲ ನನಗೆ ಅಂತ ಹೇಳಿದ್ಲು. ಹೌದು ಕಾಪಾಡಬೇಕು, ಏನು ಮಾಡೋದು, ಗಂಟು ಬಿದ್ದಿದೆಯಲ್ಲ ನನಗೆ, ಎಲ್ಲ ನನ್ನ ಕರ್ಮ ಅಂತ ಹೇಳಿ ಕೋಪ ಮಾಡಿಕೊಂಡ. ಅವನು ಅವನ ರೀತಿಯಲ್ಲೇ ನಗಾಡ್ದ. ಹರ್ಷದ್ ಈ ಫೋಟೋ ನೋಡಿ ಹೀನಾಳ ನೆನಪಲ್ಲಿ ಕಳೆದು ಹೋಗಿದ್ದ. ಇನ್ನು ಇವ್ರ ಕ್ಯೂಟ್ ಜಗಳಗಳು, ಹಾಗೆ ಮುಂದೆ ಇವ್ರ ಲೈಫಲ್ಲಿ ಏನಾಗುತ್ತೆ ಅನ್ನೋ ಟರ್ನ್ಸ್ ಆ್ಯಂಡ್ ಟ್ವಿಸ್ಟ್ ಅದನ್ನೆಲ್ಲನೂ ನಾನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಸಪೋರ್ಟ್ ಮಾಡಬೇಕು, ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಹೊಸಬರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. Love you all, bye. Subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ.